ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಈ ಮೇಷಲಗ್ನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮಗೆ. ಯಾರ್ಯಾರು ವಿಶೇಷವಾಗಿ ಯಾರ್ಯಾರು ಮೇಷಲಗ್ನದಲ್ಲಿ ಹುಟ್ಟಿದ್ದೀರಾ, ಮೇಷಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರು ನೋಡ್ತಾರೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತ ಆಗ್ತದೆ ನಿಮ್ಮ ಮಾಹಿತಿ. ಮೇಷಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 8 ಯೋಗಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಅದು ಯಾವುದೇ ರೀತಿ ಅಂದರೆ, ಮೇಷಲಗ್ನದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕದವ್ರಿಗೆ ಯೋಗಕಾರಕ ಗ್ರಹ ಯಾರು, ಅವ್ರು ಎಲ್ಲಿದ್ದರೆ ಏನೇ ಯೋಗ ಬರುತ್ತೆ, ಭೋಗಕಾರಕ ಗ್ರಹ ಯಾರು, ಅವ್ರು ಯಾವ್ಯಾವ ಸ್ಥಾನದಲ್ಲಿದ್ದರೆ ಒಳ್ಳೆ ಉತ್ತಮವಾದಂಥ ಸುಖ ಜೀವನ, ಭೋಗ ಜೀವನ ಸಿಗುತ್ತೆ, ರೋಗಕಾರಕ ಆದಂಥ ಗ್ರಹಗಳು ಯಾವ್ಯಾವು, ಅವರು ಯಾವ ಭಾವದಲ್ಲಿದ್ದರೆ ತುಂಬ ಕಷ್ಟಗಳು, ರೋಗ ರುಜಿನಗಳು ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬರ್ತದೆ. ಈ ರೀತಿಯಾಗಿ ವಿದ್ಯಾಕಾರಕ, ಧನಕಾರಕ, ಕರ್ಮಕಾರಕ, ಬಾಧಕಕಾರಕ, ಆಯುಷ್ಯಕಾರಕ, ಈ ರೀತಿ ಬಹಳ ಮುಖ್ಯವಾದಂಥ ಬೇಕಾದಂಥ 8 ಕಾರಕ ಗ್ರಹಗಳು ಮತ್ತು ಅವುಗಳ ಒಂದು ಸ್ಥಾನ ಭಾವ ಫಲ, ಈ ಒಂದು ವಿಶೇಷಗಳ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ಮೊಟ್ಟ ಮೊದಲವಾಗಿ ಚಾನಲ್ ನೋಡಿದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ವಿಚಾರಕ್ಕೆ ಬರೋದಾದ್ರೆ, ಈಗ ಯಾರೆಲ್ಲ ಮೇಷಲಗ್ನದಲ್ಲಿ ಹುಟ್ಟಿರ್ತೀರಾ ಅವರಿಗೆಲ್ಲ ಮೊಟ್ಟ ಮೊದಲಾಗಿ ಮೇಷಲಗ್ನಕ್ಕೆ ಯೋಗಕಾರಕ ಗ್ರಹ ಬಂದು ರವಿ ಮತ್ತು ಕುಜ. ಲಗ್ನಾಧಿಪತಿ ಆದಂಥ ಕುಜನೇ ಈ ಭಾವಕ್ಕೆ ಅಂದರೆ ಈ ಲಗ್ನಕ್ಕೆ ಯೋಗಕಾರಕ ಆಗ್ತಾನೆ. ನಂತರ ಈ ಮೇಷಲಗ್ನಕ್ಕೆ ಮಿತ್ರಗ್ರಹ ಆದಂಥ ಪಂಚಮಾಧಿಪತಿ ರವಿ, ಮೇಷಲಗ್ನಕ್ಕೆ ಪಂಚಮ ಭಾವ ಬಂದು ಸಿಂಹರಾಶಿ, ಸಿಂಹರಾಶಿಯಾಧಿಪತಿ ರವಿ ಯೋಗಕಾರಕನಾಗ್ತಾನೆ. ಸೊ ಹಂಗಾಗಿ ಮೇಷಲಗ್ನದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕದ ವ್ಯಕ್ತಿಯ ಜಾತಕದಲ್ಲಿ ಕುಜ ಮತ್ತು ರವಿ ಇವರಿಬ್ಬರು ಬಹಳ ಇಂಪಾರ್ಟೆಂಟು. ಸೊ ಇವರಿಬ್ಬರು ಜಾತಕದಲ್ಲಿ ಎಲ್ಲೆಲ್ಲಿದ್ದರೆ ಏನೇನು ಫಲ ಕೊಡ್ತಾರೆ, ಏನು ಯೋಗಗಳು ಉಂಟಾಗ್ತದೆ, ಪಾಸಿಟಿವ್ ಒಳ್ಳೆಯದು ನೋಡಿ. ಲಗ್ನಾಧಿಪತಿ ಕುಜ ಮತ್ತು ರವಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಏನಾದ್ರೂ ಲಗ್ನದಲ್ಲೇ ಇದ್ದರೆ, ಫಾರ್ ಎಕ್ಸಾಂಪಲ್ ಮೇಷಲಗ್ನ ಆಗಿ ಮೇಷಲಗ್ನದಲ್ಲೇ ಕುಜ, ಲಗ್ನಾಧಿಪತಿ ಕುಜ ಇದ್ದರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆ ಯೋಗ ಬರುತ್ತೆ. ಯೋಗ ಅನ್ನೋದು ಯಾವ ರೀತಿ ಅಂದರೆ ಅದೃಷ್ಟ, ಆಯುಷ್ಯು, ಆರೋಗ್ಯ, ಯಶಸ್ಸು, ಕೀರ್ತಿ, ಧನ ಸಂಪಾದನೆ, ಎಲ್ಲ ರೀತಿಯ ಮೂಲ ಸೌಕರ್ಯಗಳು ಜೀವನ ಪರ್ಯಂತ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಕುಜ ಇಲ್ಲ ಅಂತ ಇಟ್ಕೊಳ್ಳಿ, ಲಗ್ನದಲ್ಲಿ ಕುಜ ಇಲ್ಲ ಅಂದರೆ ಯೋಗ, ಆ ಲಗ್ನಕ್ಕೆ ಯೋಗಕಾರಕನಾದಂತಹ ಮತ್ತೊಂದು ಗ್ರಹ ರವಿ, ರವಿ ಏನಾದರೂ ಲಗ್ನದಲ್ಲೇ ಬಂದರೆ ಮೇಷರಾಶಿಯಲ್ಲಿ ಆಗ ಬಂದವು ಸಹ ಈ ಎಲ್ಲ ಒಂದು ಫೆಸಿಲಿಟಿ ಯೋಗ್ಯತೆಗಳು ಕೊಡ್ತಾನೆ. ಒಂದು ವೇಳೆ ರವಿ ಕುಜ ಇಬ್ಬರು ಸಹ ಇಲ್ಲಿಲ್ಲ ಅಂದರೆ, ಮೇಷರಾಶಿಯಲ್ಲಿ ಇಲ್ಲ ಅಂದರೆ, ಅವರು ಒಂದು ವೇಳೆ ಮೂರನೇ ಮನೆಯಲ್ಲಾದರೂ ಇರಬೇಕು. ವಿಕ್ರಮ ಸ್ಥಾನ ಅವ್ರಿಗೆ ಮೂರನೇ ಮನೆ ತುಂಬ ಒಂದು ಪರಾಕ್ರಮ ಸ್ಥಾನ ಆಗ್ತದೆ, ಒಳ್ಳೆ ಸಾಧನೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ಅಥವಾ ಪಂಚಮದಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಪಂಚಮಾಧಿಪತಿ ಯೋಗಕಾರಕ ಆದಂಥ ರವಿ ಪಂಚಮಾಧಿಪತಿ ಪಂಚಮದಲ್ಲೇ ಇದ್ದು ಲಗ್ನಾಧಿಪತಿ ಕುಜ ಏನಾದರೂ ಹೋಗಿ ರವಿಯ ಜೊತೆ ಪಂಚಮದಲ್ಲೇ ಇದ್ದರೂ ಸಹ ಖಂಡಿತವಾಗ್ಲೂ ಒಳ್ಳೆ ಒಂದು ಧನಯೋಗ ಉಂಟಾಗ್ತದೆ, ಒಳ್ಳೆ ಒಂದು ಯಶಸ್ಸು, ಅದೃಷ್ಟ ಬರ್ತದೆ, ಮತ್ತು ಹುಟ್ಟತಕ್ಕಂಥ ಮಕ್ಕಳಿಗೆ ಒಳ್ಳೆ ಒಂದು ಭವಿಷ್ಯ ನಿರೂಪಣೆ ಆಗ್ತದೆ.
ಈ ಒಂದು 5ನೇ ಭಾವ, 1ನೇ ಭಾವ ಮತ್ತು 3ನೇ ಭಾವ. ನೆಕ್ಸ್ಟ್ ಬಂದು ಇಲ್ಲಿ 9ನೇ ಭಾವ ಭಾಗ್ಯಸ್ಥಾನದಲ್ಲಿ. ಈ ಭಾಗ್ಯಸ್ಥಾನದಲ್ಲಿ ದೈವಸ್ಥಾನ, ಪಿತೃಸ್ಥಾನ ಅಂತೀವಿ. ಇಲ್ಲಿ ಏನಾದ್ರೂ ಯೋಗಕಾರಕ ಮತ್ತು ಲಗ್ನಾಧಿಪತಿ ಕಾರಕ ಆದಂಥ ಕುಜ ಮತ್ತು ರವಿ ಏನಾದ್ರೂ 9ನೇ ಮನೆ ಭಾಗ್ಯಸ್ಥಾನದಲ್ಲಿ ಬಂದಾಗ ಸಹ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಅದೃಷ್ಟ ಬರುತ್ತೆ. ನಿಮ್ಮ ಜೀವನದಲ್ಲಿ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ, ಒಳ್ಳೆ ಧನ ಸಂಪಾದನೆ ಆಗ್ತದೆ. ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ, ಧನ ಸಂಪಾದನೆ ಎಲ್ಲ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ನಂತರ ಇನ್ನು 10ನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ಇದು ರವಿ ಗ್ರಹಕ್ಕೆ ಬಹಳ ವಿಶೇಷವಾದ ಭಾವ. ಮೇಷ ಲಗ್ನಕ್ಕೆ ರವಿ ಪಂಚಮಾಧಿಪತಿಯಾಗಿ ಏನಾದರೂ ಹತ್ತರಲ್ಲಿ ಬಂದರೆ 10ನೇ ಮನೆ ಬಂದು ರವಿಗೆ ಯೋಗಕಾರಕ, ಒಳ್ಳೆಯ ಉತ್ತಮವಾದಂಥ ಯಶಸ್ಸು ಕೊಡ್ತಕ್ಕಂಥ ಭಾವ. ಆ 10ನೇ ಮನೆಯಲ್ಲಿ ರವಿ ಬಂದು ಅಲ್ಲಿ ಏನಾದರೂ ಲಗ್ನಾಧಿಪತಿ ಕುಜ ಬಂದಾಗ ಮೇಷ ಲಗ್ನದವರಿಗೆ ಮಕರ ರಾಶಿಯಲ್ಲಿ 10ನೇ ಮನೆ ಆಗ್ತದೆ. ಆ ಮಕರ ರಾಶಿ 10ನೇ ಮನೆಯಲ್ಲಿ ಕುಜನೇನಾದರೂ ಬಂದರೆ ಉಚ್ಚನಾಗ್ತಾನೆ, ಉಚ್ಚಸ್ಥಾನ ಆಗ್ತಾನೆ. ಆ ಉಚ್ಚಸ್ಥಾನ ಆಗಿರ್ತಕ್ಕಂಥ ಕುಜನಿಗೆ ಆ ಮೇಷಲಗ್ನಕ್ಕೆ ಯೋಗಕಾರಕನಾದಂಥ ರವಿ ಏನಾದರೂ ಪಂಚಮಾಧಿಪತಿಯಾಗಿ ಏನಾದರೂ ಹತ್ತರಲ್ಲಿ ಬಂದಾಗ, ಕುಜನ ಜೊತೆ ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ, ಮುಲಾಜಿಲ್ದ್ರೆ ನೀವು ಗೌರ್ಮೆಂಟ್ ಅಫಿಷಿಯಲ್ ಆಗ್ತೀರಾ, ಅಥವಾ ಒಂದು ಉತ್ತಮವಾದಂಥ ಒಂದು IAS officer, ಅಥವಾ ಒಂದು ಒಳ್ಳೆ ಕಂಪ್ನಿ ಮಾಲೀಕರು, ದೊಡ್ಡ ದೊಡ್ಡ ಕೋಟ್ಯಾಧಿಪತಿ ಕಂಪ್ನಿ ಮಾಲೀಕರಾಗ್ತಕ್ಕಂಥದ್ದು, ಅಥವಾ ವಿಶೇಷವಾದ ನೂರಾರು ಎಕರೆ ಜಮೀನು ಹೊಂದಿರತಕ್ಕಂಥ ಭೂಮಿ ಮಾಲೀಕರಾಗ್ತಕ್ಕಂಥದ್ದು, ಅಥವಾ IAS officer ಆಗ್ತಕ್ಕಂಥದ್ದು, IPS officer ಆಗ್ತಕ್ಕಂಥದ್ದು, ಅಥವಾ ಭೂ ಸರ್ವೇಯರ್ ಆಗ್ತಕ್ಕಂಥದ್ದು, ಇಲ್ಲಾಂದರೆ ಕೃಷಿಕರಾದರೂ ಸಹ ನೂರಾರು ಸಾವಿರಾರು ಎಕರೆ ಜಮೀನು ಹೊಂದಿರತಕ್ಕಂಥ ಒಬ್ಬ ದೊಡ್ಡ ಭೂಮಿ ಮಾಲಕ, ಲ್ಯಾಂಡ್ ಲಾರ್ಡ್ ಅಂತಾರಲ್ಲ, ಆ ರೀತಿ ಆಗ್ತಕ್ಕಂಥ ಕೋಟ್ಯಾಧಿಪತಿ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಖಂಡಿತವಾಗ್ಲೂ ಬರೆದಿಟ್ಕೊಳ್ಳಿ, ಈ ರೀತಿ ಆಗೇ ಆಗ್ತದೆ. ಮೇಷಲಗ್ನ ಆಗಿರಬೇಕು, ಲಗ್ನಾಧಿಪತಿ ಕುಜ ಮತ್ತು ಪಂಚಮಾಧಿಪತಿ ರವಿ 10ನೇ ಮನೆ ಮಕರ ರಾಶಿಯಲ್ಲಿ ಬಂದು ಇರಬೇಕು. ಅವ ಕುಜ ಉಚ್ಚನ ಆಗ್ತಾನೆ. ಭಾಗ್ಯಾಸ ಅದೃಷ್ಟ ಬಂದು ಪಂಚಮಾಧಿಪತಿ ಬಂದು ಅದೃಷ್ಟ ಕೊಡ್ತಕ್ಕಂಥ ಮನೆ, ಆ ಮನೆ ಒಂದು ಲಗ್ನಾಧಿಪತಿ ಜೊತೆಗೆ 10ನೇ ಮನೇಲಿ ಇದ್ದಾಗ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು, ಕೀರ್ತಿ, ಸಾಧನೆ ಉಂಟಾಗ್ತದೆ. 11 ಇದ್ರೂ ಸಹ ಅದೇ ರೀತಿಯ ಉತ್ತಮ ಫಲಗಳನ್ನ ನೀವು ಪಡ್ಕೋಬೋದು. ಇದು ಯೋಗಕಾರಕ ರವಿ ಮತ್ತು ಕುಜನ ಒಂದು ಫಲಗಳನ್ನ ತಿಳ್ಕೊಂಡ್ವಿ. ನೆಕ್ಸ್ಟು ಭೋಗಕಾರಕ. ಭೋಗ ಅಂದರೆ ಮೀನ್ಸ್ ಇಲ್ಲಿ ಸುಖಸ್ಥಾನ, ಸುಖವಾಗಿರ್ತಕ್ಕಂಥ ಜೀವನ, ಭೋಗ ಜೀವನ. ಯಾವ್ಯಾವುದು? ಹೆಂಡತಿ, ಮನೆ, ಆಸ್ತಿ ಪಾಸ್ತಿ, ವಿದ್ಯೆ ಎಲ್ಲ ಬರ್ತದೆ. ವಿಶೇಷವಾಗಿ ಬರೋದು ಹೆಂಡತಿ, ಒಂದು ಸ್ತ್ರೀ ಸುಖ ಇರ್ಬೋದು, ಒಂದು ಮನೆ ಇರ್ತಕ್ಕಂಥ ಮನೇಲಿ ವಿಶಾಲ ಆರಾಮಾಗಿರ್ತಕ್ಕಂಥ ಮನೆ ಸುಖ ಇರ್ಬೋದು, ಕಾರು, ವಾಹನ, ಈ ಒಂದು ಎಲ್ಲ ಒಂದು ಸುಖ ಜೀವನ ಇರ್ತಕ್ಕಂಥ ಭೋಗ ಜೀವನ ಕೊಡ್ತಕ್ಕಂಥ ಗ್ರಹಗಳು ಯಾರು? ಅದು ಮೇಷ ಲಗ್ನಕ್ಕೆ ಮಾತ್ರ. ಇದು ಮೇಷ ಲಗ್ನಕ್ಕೆ ಮಾತ್ರ ನೋಡ್ಕೊಂಡಾಗ ಇಲ್ಲಿ ಚಂದ್ರ ಸುಖಸ್ಥಾನಾಧಿಪತಿ ಚಂದ್ರ, ಭೋಗಸ್ಥಾನಾಧಿಪತಿ ಶುಕ್ರ. ಇಲ್ಲಿ 7ನೇ ಮನೆ ಭೋಗಸ್ಥಾನ ಏನಂದ್ರೆ ಸ್ತ್ರೀ ಸುಖ ನೀಡ್ತಕ್ಕಂಥದ್ದು, ಸಪ್ತಮ ದಾಂಪತ್ಯ ಜೀವನ ನೀಡ್ತಕ್ಕಂಥದ್ದು, 2ನೇ ಮನೆ ಧನಸ್ಥಾನ ಆಗಲಿ ಶುಕ್ರನ ಆಗಿರೋದ್ರಿಂದ, ಮತ್ತು ಸುಖಸ್ಥಾನ ಚಂದ್ರ ಆಗಿರತಕ್ಕಂಥದ್ದು. ಸೊ ಚಂದ್ರ ಮತ್ತು ಶುಕ್ರ ನಿಮಗೆ ಮೇಷಲಗ್ನದವ್ರಿಗೆ ಜಾತಕದಲ್ಲಿ ಎರಡನೇ ಭಾವದಲ್ಲಿ ಅಂದರೆ ಮೇಷಲಗ್ನಕ್ಕೆ ಎರಡನೇ ಭಾವ ಅಂದರೆ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗ್ತಾನೆ. ನಾಲ್ಕನೇ ಮನೆ ಅಧಿಪತಿಯಾಗಿ ಎರಡರಲ್ಲಿ ಒಂದು ಉಚ್ಚ ಆಗ್ತಾನೆ. ಅಲ್ಲೇನಾದರೂ ಚಂದ್ರ ಒಂದು ಉಚ್ಚನಾದರೂ ಸಹ ವಿಶೇಷವಾದ ಧನ ಸಂಪಾದನೆ ಆಗ್ತದೆ. ಆಮೇಲೆ ಹೆಚ್ಚಾಗಿ ಮನೆಗಳು ಒಂದು 2-3 ಮನೆಗಳು ಪಡ್ಕೊಳ್ತಕ್ಕಂಥ ಯೋಗ ಬರ್ತದೆ. ತಾಯಿ ಕಡೆಯಿಂದ ಆಸ್ತಿ ಸಿಗ್ತದೆ, ತಾಯಿ ಕಡೆಯಿಂದ ದುಡ್ಡು ಸಂಪಾದನೆ ನಿಮಗೆ ಬರ್ತದೆ. ಮತ್ತು ವಿಶೇಷವಾಗಿ ಹೈಯರ್ ಎಜುಕೇಷನ್ ಮಾಡ್ತೀರಾ. ಜೊತೆಲಿ ಶುಕ್ರನೂ ಇದ್ದರೆ ವಿಶೇಷವಾದ ಜ್ಞಾನ ಉಂಟಾಗ್ತದೆ, ಅತಿ ಹೆಚ್ಚು ಶ್ರೀಮಂತರಾಗ್ತೀರಾ, ಧನ ಸಂಪಾದನೆ ಏನಾಗ್ತದೆ, ಹೈಯರ್ ಎಜುಕೇಷನ್ ಮಾಡ್ತೀರಾ, ಫಾರಿನ್ ಕಂಟ್ರೀಸ್ ಹೋಗತಕ್ಕಂಥ ಯೋಗ ಉಂಟಾಗ್ತದೆ. ಈ ರೀತಿಯಾಗಿ ಶುಕ್ರ ಚಂದ್ರ ಎರಡನೇ ಮನೆಯಲ್ಲಿದ್ದರೆ ಆ ರೀತಿ ಆಗ್ತದೆ. ಮತ್ತು ಹೆಂಡತಿಯಿಂದ ನಿಮ್ಗೆ ಸಿಗ್ತಕ್ಕಂಥ ಹೆಂಡತಿಯಿಂದ ವಿಶೇಷವಾದ ಲಾಭ ಬರ್ತದೆ, ಪ್ರಾಫಿಟ್ ತಂದು ಕೊಡ್ತಕ್ಕಂಥ ಹೆಂಡತಿ ಬರ್ತಾಳೆ, ಧನ ಸಂಪಾದನೆ ಮಾಡ್ತಕ್ಕಂಥ ಹೆಂಡತಿ ಬರ್ತಾಳೆ. ವಿಶೇಷವಾಗಿ ಚಂದ್ರ ಏನಾದರೂ ಉಚ್ಚನಾಗಿ ಶುಕ್ರನ ಜೊತೆ ಎರಡನೇ ಮನೆ ಭಾವ ಬಂದಾಗ ಮೇಷಲಗ್ನದವರಿಗೆ ಖಂಡಿತವಾಗ್ಲೂ ಒಂದಕ್ಕಿಂತ 2-3 ಸ್ತ್ರೀಯರ ಸಹವಾಸ ಉಂಟಾಗ್ತದೆ. ಅತ್ಯಂತ ಹೆಚ್ಚು ಸ್ತ್ರೀ ಭೋಗ ಮಾಡ್ತಕ್ಕಂಥ ಸ್ತ್ರೀ ಸಿಗ್ತದೆ. ಸ್ತ್ರೀಯರಲ್ಲಿ ವಿಶೇಷವಾಗಿ ಆಸಕ್ತಿ ಉಂಟಾಗ್ತದೆ, ಸ್ತ್ರೀಯರ ಆಕರ್ಷಣೆ ಆಗ್ತದೆ ನಿಮಗೆ. ಸ್ತ್ರೀಯರಿಂದ ಹೆಚ್ಚು ಲಾಭ ಪಡ್ಕೋತಾರೆ. ಗಂಡು ಮಕ್ಳಿಗಾದರೆ, ಹೆಣ್ಮಕ್ಳಿಗಾದರೆ ಗಂಡಿನ ಒಂದು ಆಕರ್ಷಣೆ ಉಂಟಾಗಿ ಅತ್ಯಂತ ಹೆಚ್ಚು ಪ್ರೀತಿ ಪ್ರೇಮದಿಂದ ಅವರ ಒಂದು ನೀವು ಅವರ ಜೊತೆ ಜೀವನ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಎರಡನೇ ಭಾವದಲ್ಲಿದ್ದರೆ, ಅದೇ ನಾಲ್ಕನೇ ಭಾವದಲ್ಲಿದ್ದರೆ ಇಲ್ಲಿ ನೋಡಿ, ಸುಖಸ್ಥಾನಾಧಿಪತಿ ಭೋಗಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮತ್ತು ಕುಜ ನಾಲ್ಕನೇ ಭಾವದಲ್ಲೇ ಜಲರಾಶಿ ಕಟಕ ರಾಶಿಯಲ್ಲೇ ಬಂದಾಗ ವೃಷಭ ರಾಶಿಯಲ್ಲಿ ನೀಡೋದಕ್ಕಿಂತ ಹೆಚ್ಚು ಫಲಗಳನ್ನ ಕಟಕ ರಾಶಿಯಲ್ಲಿ ನೀಡ್ತಾರೆ. ಯಾಕಂದರೆ ಚಂದ್ರನಿಗೆ ಇಲ್ಲಿ ಕಟಕ ರಾಶಿ ಸ್ವಕ್ಷೇತ್ರ ಆಗ್ತದೆ, ಶುಕ್ರನಿಗೆ ಜಲಸ್ಥಾನ ಇಲ್ಲಿ ಬಹಳ ಒಂದು ಯಶಸ್ಸು ಕೊಡ್ತಕ್ಕಂಥ ಸ್ಥಾನ ಕಟಕ ರಾಶಿ. ಸೊ ಶುಕ್ರ ಮತ್ತು ಚಂದ್ರ ಇಬ್ಬರು ಕಟಕ ರಾಶಿಯಲ್ಲಿ ನಾಲ್ಕನೇ ಮನೆ ಸುಖಸ್ಥಾನದಲ್ಲೇ ಇದ್ದಾಗ ಅತ್ಯಂತ ಹೆಚ್ಚು ಸುಖಜೀವಿಗಳಾಗ್ತಾರೆ. ತಾಯಿಗೆ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ, ತಾಯಿಗೆ ತವರು ಮನೆಯಿಂದ ಆಸ್ತಿ ಮನೆ ಭೂಮಿ ಎಲ್ಲ ಬರ್ತದೆ. ಆಮೇಲೆ ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ತಮವಾದಂಥ ಲಾಭ ಪಡ್ಕೋತಾರೆ, ಹೈಯರ್ ಎಜುಕೇಷನ್ ಮಾಡ್ತಾರೆ, ವಿಮಾನಯಾನ ಸಂಚಾರ ಮಾಡ್ತಾರೆ. ಈ ರೀತಿ ಎಲ್ಲ ಒಂದು ಯೋಗಗಳು ಉತ್ಪತ್ತಿ ಆಗ್ತದೆ. ನಂತರ ಅದೇ ಭೋಗಕಾರಕ ಆದಂಥ ಶುಕ್ರ ಮತ್ತು ಚಂದ್ರ ಇಲ್ಲಿ ಒಂಬತ್ತನೇ ಮನೆಗೆ ಬಂದಾಗಲೂ ಆ ಯೋಗ ಉಂಟಾಗ್ತದೆ, 10ನೇ ಮನೆಗೆ ಬಂದಾಗೂ ಆ ಯೋಗ ಉಂಟಾಗ್ತದೆ, 11ನೇ ಮನೆಗೆ ಬಂದಾಗೂ ಆ ಯೋಗ ಉಂಟಾಗ್ತದೆ. 10, 9, 10, 11, 2, 4, 7ರಲ್ಲಿದ್ದಾಗ ನಿಮ್ಗೆ ಅಷ್ಟೊಂದು ಫಲ ಕೊಡೋದಿಲ್ಲ. ಕೆಲವೊಂದು ನಿಮಗೆ ಯುಗೋ ಅಲ್ಲಿ ಬರ್ತದೆ. ಶುಕ್ರ 7ನೇ ಮನೆಗೆ ಬಂದಾಗ ಖಂಡಿತವಾಗ್ಲೂ ಹೆಂಡತಿ ನಿಮ್ಗೆ ಉತ್ತಮವಾದಂಥ ಹೆಂಡತಿ ಸಿಕ್ಕಿದ್ರು ಮನಸ್ತಾಪಗಳು ಉಂಟಾಗ್ತದೆ. 7ನೇ ಕೇಂದ್ರಾಧಿಪತ್ಯ ದೋಷ ಬರೋದ್ರಿಂದ ಮನಸ್ತಾಪಗಳು, ಈಗೋ, ಅಹಂಕಾರ, ನಾನು ಅನ್ನೋ ಅಹಂಕಾರ ಬಂದು ಅಲ್ಲಿ ನಿಮ್ಮ ಸುಖ ಜೀವನಕ್ಕೆ ಸ್ವಲ್ಪ ಹೊಡೆತ ಬೀಳ್ತದೆ. ಹಂಗಾಗಿ ಶುಕ್ರ ಮತ್ತು ಚಂದ್ರ ಮೇಷಲಗ್ನದವರಿಗೆ ಮಾತ್ರ ಹೇಳ್ತಾ ಇರೋದು, ಮೇಷಲಗ್ನದವರಿಗೆ ಮಾತ್ರ ಹೇಳ್ತಾ ಇರೋದು. ಮೇಷಲಗ್ನದವರಿಗೆ ಶುಕ್ರ ಮತ್ತು ಚಂದ್ರ ಅಂದರೆ ಧನಸ್ಥಾನಾಧಿಪತಿ, ಸುಖಸ್ಥಾನಾಧಿಪತಿ, ಭೋಗಸ್ಥಾನಾಧಿಪತಿ ಆದಂಥ ಶುಕ್ರ ಚಂದ್ರ 2, 4, 9, 10, 11 ಈ ಮನೆಗಳಲ್ಲಿ ಮಾತ್ರ ಇರಬೇಕು. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರಿಗೆ ಶುಕ್ರ ಚಂದ್ರ 2ರಲ್ಲಿದ್ದಾನೆ, ಅದು ಅಥವಾ 4ರಲ್ಲಿದ್ದಾನೆ, ಅಥವಾ 9ರಲ್ಲಿದ್ದಾನೆ, ಅಥವಾ 10ರಲ್ಲಿ 11ರಲ್ಲಿ ಎಲ್ಲಾದರೂ ಈ 2 ಗ್ರಹಗಳು ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸ್ತ್ರೀಯರಿಂದ ಲಾಭ ಆಗ್ತದೆ, ಒಳ್ಳೆ ಸುಖ ಜೀವನ ಸಿಗುತ್ತೆ, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಬೇರೆ ದುಷ್ಟಗ್ರಹಗಳ ದೃಷ್ಟಿ, ಬೇರೆ ಸಪ್ತಮದಲ್ಲಿ ದುಷ್ಟಗ್ರಹಗಳು ಅಥವಾ ಪಾಪಗ್ರಹಗಳು ಬಂದಾಗ ದಾಂಪತ್ಯ ಕೆಟ್ಟು ಬೀಳ್ತದೆ, ಅದು ಬೇರೆ ವಿಚಾರ, ಅದನ್ನ ನೀವು ಪರಿಶೀಲನೆ ಮಾಡಬೇಕಾಗ್ತದೆ. ಇಲ್ಲಿ ಬೇಸಿಕ್ ಮಾತ್ರ ಹೇಳ್ತಾ ಇರೋದು ಇದು. ಅಷ್ಟು ರೋಗಕಾರಕ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಬುಧ ಮತ್ತು ಶನಿ ರೋಗಕಾರಕರಾಗ್ತಾರೆ ಮೇಷಲಗ್ನಕ್ಕೆ ಮಾತ್ರ. ಯಾಕೆಂದರೆ 6ನೇ ಮನೆ ಅಧಿಪತಿ 3ನೇ ಮನೆ ಅಧಿಪತಿ ಬುಧ ಆಗಿರೋದ್ರಿಂದ ಮೇಷಲಗ್ನಕ್ಕೆ ಬುಧ ಶತ್ರು ಆಗ್ತಾನೆ. ಇಲ್ಲಿ ಮೇಷಲಗ್ನಕ್ಕೆ ಬಾಧಕ ಸ್ಥಾನಾಧಿಪತಿ ಶನಿ, 11ನೇ ಮನೆ ಅಧಿಪತಿ ಶನಿ ಬಾಧಕ ಸ್ಥಾನಾಧಿಪತಿ ಆಗ್ತಾನೆ. ಸೊ ಹಂಗಾಗಿ ಶನಿ ಮತ್ತು ಬುಧ ಇಲ್ಲಿ ರೋಗ ಸ್ಥಾನಕ್ಕೆ ರೋಗಕಾರಕರಾಗ್ತಾರೆ. ಹಂಗಾಗಿ ಜಾತಕದಲ್ಲಿ ಮೇಷಲಗ್ನದವ್ರಿಗೆ ಶನಿ ಮತ್ತು ಬುಧ ಏನಾದರೂ ಅಷ್ಟಮದಲ್ಲೋ ಅಥವಾ ಲಗ್ನದಲ್ಲೋ ಅಥವಾ 12ರಲ್ಲೋ ಬಂದಾಗ, 6ರಲ್ಲಿ ಶನಿ ಮಾತ್ರ, ಬುಧ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ, 6ರಲ್ಲಿ ಶನಿ ಮಾತ್ರ ಬಂದಾಗ, ಲಗ್ನದಲ್ಲಿ ಶನಿ ಮತ್ತು ಬುಧ ಬಂದಾಗ, ಅಷ್ಟಮದಲ್ಲಿ ಶನಿ ಮತ್ತು ಬುಧ ಬಂದಾಗ, ಅಥವಾ 12ನೇ ಮನೆಯಲ್ಲಿ ಶನಿ ಮತ್ತು ಬುಧ ಬಂದಾಗ ಆರೋಗ್ಯದ ಸಮಸ್ಯೆ ಕಾಡಿಸುತ್ತೆ, ನಿಮಗೆ ರೋಗ ಉಂಟಾಗ್ತದೆ. ಇನ್ನು ವಿದ್ಯಾಸ್ಥಾನ ವಿಚಾರಕ್ಕೆ ಬರೋದಾದರೆ ಚಂದ್ರ ಮತ್ತು ಗುರು ನಿಮಗೆ ಮೇಷಲಗ್ನದವರಿಗೆ ಬಹಳ ವಿಶೇಷವಾಗಿ ವಿದ್ಯಾಕಾರಕರಾಗ್ತಾರೆ. ಶುಕ್ರ ಸಹ ವಿದ್ಯಾಕಾರಕನಾಗ್ತಾನೆ. ಹಂಗಾಗಿ ಚಂದ್ರ ಮತ್ತು ಗುರು ಶುಕ್ರ ನೋಡಿ, ವಿದ್ಯಾಕಾರಕ ಆದಂಥ ಚಂದ್ರ ಗುರುಗಳು ಲಗ್ನದಲ್ಲೇ ಬಂದಾಗ, ಲಗ್ನದಲ್ಲೇ ವಿದ್ಯಾಕಾರಕ ಆದಂಥ ಗುರು ಮತ್ತು ಚಂದ್ರ ಬರೆದಿಲ್ಲ ನನ್ನಲ್ಲಿ, ಲಗ್ನದಲ್ಲೇ ಬಂದಾಗ, 4ರಲ್ಲಿ ಬಂದಾಗ, ಅಥವಾ 2ರಲ್ಲಿದ್ದಾಗ, ಅಥವಾ ಪಂಚಮದಲ್ಲಿದ್ದಾಗ, ಅಥವಾ 9ರಲ್ಲಿದ್ದಾಗ, ಅಥವಾ 10ರಲ್ಲಿದ್ದಾಗ, ಅಥವಾ 11ರಲ್ಲಿದ್ದಾಗ, ಈ ರೀತಿಯಾಗಿ ಗುರು ಮತ್ತು ಚಂದ್ರ, ಗುರು ವಿದ್ಯಾಕಾರಕ ಅಂತ ಗುರು ಚಂದ್ರಗಳು 4, 1, 2, 5, 9, 10, 11 ಈ ರೀತಿ ಭಾವಗಳಲ್ಲಿ ಬಂದಾಗೂ ಅಥವಾ 7ರಲ್ಲಿ ಬಂದಾಗ ಆಗುತ್ತೆ, ನಾನು ಬರ್ದಿಲ್ಲ, 7ರಲ್ಲಿ ಬಂದಾಗ ಆಗುತ್ತೆ. ಕೇಂದ್ರ ಸ್ಥಾನಗಳಲ್ಲಿ ತ್ರಿಕೋಣ ಸ್ಥಾನಗಳಲ್ಲಿ ಬಂದಾಗ ಖಂಡಿತವಾಗ್ಲೂ ಹೈಯರ್ ಎಜುಕೇಷನ್ ಮಾಡ್ತೀರಾ. ಆ ಏನು ಎಜುಕೇಷನ್ ಮಾಡ್ತೀರಾ ಅದು ತಕ್ಕನಾದೇ ಒಂದು ನೀವು ಜೀವನ ಮಾಡ್ತೀರಾ, ಹೆಚ್ಚು ಧನ ಸಂಪಾದನೆ ಮಾಡ್ತೀರಾ. ಯಾಕೆಂದರೆ ಗಜಕೇಸರಿ ಯೋಗ ಉಂಟಾಗ್ತದೆ. ಆ ಗಜಕೇಸರಿ ಯೋಗ ಮೇಷಲಗ್ನಕ್ಕೆ ತುಂಬ ರಾಜಯೋಗ ತಂದು ಕೊಡ್ತಿದೆ. ನೆಕ್ಸ್ಟು ಇಲ್ಲಿ ಧನಕಾರಕ ಬಂದು ಆ್ಯಕ್ಚುಲಿ ಬೇಸಿಕಲಿ ಧನಕಾರಕ ಬಂದು ಗುರು ಆಗ್ತಾನೆ. ಆದರೆ ಮೇಷಲಗ್ನದವ್ರಿಗೆ ಧನಕಾರಕ ಗುರು ಜೊತೆಗೆ ಶುಕ್ರನು ಬರ್ತಾನೆ. ಯಾಕಂದರೆ ಧನಸ್ಥಾನಾಧಿಪತಿ ಶುಕ್ರ ಆಗ್ತಾನೆ ಇಲ್ಲಿ. ಸೊ ಶುಕ್ರ ಮತ್ತು ಗುರು ಮತ್ತು ಶನಿನೂ ಬರ್ತಾನೆ. ಶನಿ ಹೆಂಗೆ ಅಂದರೆ ನೀವು ಮಾಡ್ತಕ್ಕಂಥ ಮೇಷಲಗ್ನದವ್ರಿಗೆ 10ನೇ ಮನೆ 11ನೇ ಮನೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನ. ಸೊ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಾನ ಮತ್ತು ದುಡ್ಡು ಸಂಪಾದನೆ ಮಾಡ್ತಕ್ಕಂಥದ್ದೇ 10 11 ಆಗಿರೋದ್ರಿಂದ ಸೊ ಇಲ್ಲಿ ಧನಕಾರಕ 3 ಗ್ರಹಗಳ ಬಗ್ಗೆ ಮೇಷಲಗ್ನಕ್ಕೆ ನಾವು 3 ಗ್ರಹಗಳನ್ನ ನೋಡ್ಕೋಬೇಕಾಗ್ತದೆ. ಅದು ಧನಕಾರಕ ಗುರು ಮತ್ತು ಧನಸ್ಥಾನಾಧಿಪತಿ ಶುಕ್ರ ಮತ್ತು ಕರ್ಮಸ್ಥಾನ ಲಾಭಸ್ಥಾನಾಧಿಪತಿ ಆದಂಥ ಶನಿ. ಈ 3 ಗ್ರಹಗಳು ವಿಶೇಷವಾಗಿ ಏನಾದ್ರೂ ನಮ್ಗೆ ಇಲ್ಲಿ ಶನಿ 2 ಗ್ರಹ 1 ಗ್ರಹ ಆದರೂ ನಮಗೆ ಫಲ ಕೊಡೋಕ್ಕೆ ಚಾನ್ಸಸ್ ಇರ್ತದೆ. ಲಗ್ನದಲ್ಲೇ ಗುರು ಇದ್ದಾಗ ಅಥವಾ ಶುಕ್ರನಿದ್ದಾಗ ಅಥವಾ 2ರಲ್ಲಿ ಶುಕ್ರ ಅಥವಾ ಗುರು ಬಂದಾಗ ಅಥವಾ 4ರಲ್ಲಿ ಗುರು ಶುಕ್ರ 4ರಲ್ಲಿ ಬಂದಾಗ, ಪಂಚಮದಲ್ಲಿ ಬಂದಾಗ, ಅಥವಾ 9, 10, 11ರಲ್ಲಿ ಈ ವಿಶೇಷವಾಗಿ ಶನಿ ಗ್ರಹ ಏನಾದ್ರೂ 4, 10, 11ರಲ್ಲಿ ಬಂದಾಗ ವಿಶೇಷವಾದ ಲಾಭ ಕೊಡ್ತಾನೆ. ಲಗ್ನದಲ್ಲೇ ಶನಿ ಬಂದಾಗ ನೀಚ ಆಗ್ತಾನೆ ಮೇಷ ಲಗ್ನಕ್ಕೆ. ಆದರೆ ಕೇಂದ್ರ ಸ್ಥಾನ ತ್ರಿಕೋಣ ಸ್ಥಾನ ಆಗಿರ್ತಕ್ಕಂಥ ಒಂದು ಈ ಭಾವ ಸ್ವಲ್ಪ ಅನುಕೂಲ ಆಗ್ತದೆ. ಯಾಕಂದರೆ ಇಲ್ಲಿ ಕರ್ಮಕ್ಕೆ 11ಕ್ಕೆ ಅಧಿಪತಿಯಾಗಿ ಕೇಂದ್ರಕ್ಕೆ ಬರೋದ್ರಿಂದ ಒಂದು ಸ್ವಲ್ಪ ಲಾಭ ಕೊಡ್ತಾನೆ. ನೀಚ ಫಲದಲ್ಲಿ ಇರೋದ್ರಿಂದ ಒಂದು ಅರ್ಧ ಭಾಗ ಪ್ರಾಫಿಟ್ ಕಡಿಮೆ ಆಗ್ತದೆ. ಸೊ ಹಂಗಾಗಿ ಶನಿ 4, ಶನಿ ಮತ್ತು ಗುರು ಶುಕ್ರ 4, 5, 9, 10, 11 ಈ ರೀತಿ ಭಾವಗಳಲ್ಲಿ ಬಂದಾಗ ವಿಶೇಷವಾದ ಲಾಭನ ಕೊಡ್ತಾರೆ, ಧನಲಾಭ ಕೊಡ್ತಾರೆ. ನೆಕ್ಸ್ಟ್ ಕರ್ಮಕಾರಕ ಬಂದು ಇಲ್ಲಿ ಶನಿ ಮತ್ತು ಚಂದ್ರ ಆಗ್ತಾರೆ. ಯಾಕೆ ಕರ್ಮಕಾರಕ ಶನಿ ಚಂದ್ರ ಆಗ್ತಾರೆ ಅಂದರೆ 10ನೇ ಮನೆ ಅಧಿಪತಿ ಶನಿ, ಕರ್ಮಸ್ಥಾನಾಧಿಪತಿ ಶನಿ ಮತ್ತು 4ನೇ ಮನೆ ವಿದ್ಯಾಸ್ಥಾನಾಧಿಪತಿ ಚಂದ್ರ 10ನೇ ಭಾವ ನೋಡಿದ್ರೆ 10ನೇ ಭಾವಕ್ಕೆ ಆಪೋಸಿಟ್ ಆಗಿರೋದ್ರಿಂದ ಒಂದು ವೇಳೆ ಏನಾದರೂ ಇಲ್ಲಿ ವಿದ್ಯೆ ನಾವೇನು ಎಜುಕೇಷನ್ ಮಾಡ್ತೀವೋ ಆ ಸಂಬಂಧಪಟ್ಟಿದ್ದು ನಾವು ಕೆಲಸ ಮಾಡೋದ್ರಿಂದ ಚಂದ್ರ ಸಹ ಕರ್ಮಕಾರಕನಾಗ್ತಾನೆ. ಜಾತಕದಲ್ಲಿ ಚಂದ್ರ ಮತ್ತು ಶನಿ ಒಂದು ವೇಳೆ ಶನಿನೇ ತಗೊಂಡೋದಾದ್ರು ನೀವು ಯಾವ ಎರಡರಲ್ಲಿ ಯಾವುದಾದ್ರು ಒಂದು ನಿಮಗೆ ವಿಶೇಷವಾಗಿ 4ರಲ್ಲೋ 9ರಲ್ಲೋ 10ರಲ್ಲೋ 11ರಲ್ಲೋ ಬಂದಾಗ ವಿಶೇಷವಾದ ಲಾಭ ಕೊಡ್ತಾರೆ. 5ರಲ್ಲಿ ಬಂದಾಗೂ ಲಾಭ ಕೊಡ್ತಾರೆ. ನೆಕ್ಸ್ಟು ಬಾಧಕ ಸ್ಥಾನ ಹೇಳಿದ್ನಲ್ಲ, ಶನಿ ಮತ್ತು ಬುಧ. ಆ ರೋಗಕಾರಕ ಆಗಿರ್ತಕ್ಕಂಥ ಶನಿ ಮತ್ತು ಬುಧನೇ ಇಲ್ಲಿ ಬಾಧಕ ಆಗೋದು. 11ನೇ ಮನೆ ಅಧಿಪತಿ ನಮಗೆ ಬಾಧಕ ಸ್ಥಾನ ಆಗ್ತಾನೆ ಮೇಷ ಲಗ್ನಕ್ಕೆ. ಆ ಮೇಷ ಲಗ್ನಕ್ಕೆ ಬಾಧಕ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ 12ರಲ್ಲಿ ಬಂದಾಗ, ಲಗ್ನದಲ್ಲಿ ಬಂದಾಗ, ಅಥವಾ 6ರಲ್ಲಿ ಬಂದಾಗ, ಅಥವಾ ಪಂಚಮದಲ್ಲಿ ಬಂದಾಗ ಮಕ್ಕಳಿಂದ ತೊಂದರೆ ಆಗ್ತದೆ. ಈ ರೀತಿಯಾಗಿ ಮತ್ತು ಅಷ್ಟಮದಲ್ಲಿ ಬಂದಾಗ ಆಯುಷ್ಯಕ್ಕೆ ಸ್ವಲ್ಪ ಏನು ಅಡಚಣೆ ಉಂಟಾಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಆ ಮೇಷಲಗ್ನಕ್ಕೆ ಶನಿ ಮತ್ತು ಬುಧಗಳು ದುಸ್ಥಾನಗಳಲ್ಲಿ ಬರಬಾರ್ದು, ಅಥವಾ ಲಗ್ನದಲ್ಲಿ ಬಂದಾಗ ಸ್ವಲ್ಪ ಏನಾದರೂ ಕಿರಿಕಿರಿ ಉಂಟಾಗೋ ಚಾನ್ಸಸ್ ಇರ್ತದೆ, ಅದು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಇನ್ನು ಆಯುಷ್ ಕಾರಕ ಶನಿ ಮತ್ತು ಕುಜ. ಲಗ್ನಾಧಿಪತಿ ಕುಜ ಆಯುಷಿಗೆ ಕಾರಕನಾಗ್ತಾನೆ. ಲಗ್ನಾಧಿಪತಿ ಲಗ್ನದಲ್ಲೇ ಸ್ಟ್ರಾಂಗ್ ಆಗಿದ್ರೆ ಉತ್ತಮ ಆಯುಷ್ ಇರುತ್ತೆ. ಲಗ್ನಾಧಿಪತಿ ಏನಾದರೂ ಹೋಗಿ ದುಸ್ಥಾನಗಳಲ್ಲಿ ಬಂದು ಕೂತ್ಕೊಂಡಾಗ, ಅಥವಾ ಆಯುಷ್ ಕಾರಕ ಆದಂಥ ಶನಿ 6, 8, 12ರಲ್ಲಿ ಹೋದಾಗ, ಅಥವಾ ಶತ್ರುಗ್ರಹಗಳು ಅಥವಾ ವಕ್ರಿ ಆದಾಗ, ಅಸ್ತನ ಆದಾಗ, ಈ ಥರ ಬಂದಾಗೂ ಆಯುಷಿಗೆ ಅಥವಾ ಏನಾದರೂ ಅಡಚಣೆಗಳಾಗಿ ಉಂಟಾಗುವಂಥ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ಅದೇ ಶನಿ ಆಯುಷ್ ಕಾರಕ ಆಗಿರ್ತಕ್ಕಂಥ ಶನಿ 10ರಲ್ಲಿ, 9ರಲ್ಲಿ, 11ರಲ್ಲಿ, ಪಂಚಮದಲ್ಲಿ, 4ರಲ್ಲಿ ಎಲ್ಲ ಬಂದಾಗ ಉತ್ತಮವಾದಂಥ ಆಯುಷ್ಯ ಕೊಟ್ಟೇ ಕೊಡ್ತಾನೆ. ಇದು ಮೇಷ ಲಗ್ನಕ್ಕೆ ಉಂಟಾಗ್ತಕ್ಕಂಥ 8 ಯೋಗಕಾರಕ ಗ್ರಹಗಳ ಒಂದು ಭಾವಫಲಗಳ ವಿಚಾರಗಳು. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ್ಯಾವ ರೀತಿ ಯೋಗಗಳಿದೆ ಅಂದರೆ ಯೋಗಕಾರಕ, ಭೋಗಕಾರಕ, ರೋಗಕಾರಕ, ವಿದ್ಯಾಕಾರಕ ಗ್ರಹಗಳು ಯಾವ್ಯಾವ ಪೊಸಿಷನಲ್ಲಿದ್ದಾರೋ, ಈಗ ಇಲ್ಲಿದ್ರೆ ಮಾತ್ರ ಫಲ ಅಂತಲ್ಲ, ಬೇರೆ ಜಾಗಗಳಲ್ಲಿ ಎಲ್ಲಿದ್ರೂ ಫಲ ಕೊಡ್ತಾರೆ. ಆದರೆ ನಾವು ಸ್ವಲ್ಪ ರಿಸಲ್ಟ್ ಕಡಿಮೆ ಇರ್ತದೆ. ವಿಶೇಷವಾದ ಉತ್ತಮವಾದಂಥ ಟಾಪ್ ಕ್ಲಾಸ್ ರಿಸಲ್ಟ್ ಬೇಕು ಅಂದರೆ ಇಲ್ಲೇನು ನಾನು ಬರೆದಿದ್ದೀನಿ, ಮೆನ್ಷನ್ ಮಾಡಿದ್ದೀನೋ ಆ ಭಾವಗಳಿದ್ರೆ ವಿಶೇಷವಾದ ಟಾಪ್ ಕ್ಲಾಸ್ ಲೆವೆಲಲ್ಲಿ ನೀವು ರಿಸಲ್ಟ್ ಪಡ್ಕೋಬೋದು. ಆಯಾ ದಶಾಭುಕ್ತಿಗಳು ಬಂದಾಗ ಆ ದಶಾಭುಕ್ತಿಗಳಲ್ಲಿ ವಿಶೇಷವಾದ ಲಾಭನ ಕೊಟ್ಟೇ ಕೊಡ್ತಾರೆ.
ಇದಿಷ್ಟು ಇವತ್ತು ಮೇಷಲಗ್ನಕ್ಕೆ ಸಂಬಂಧಪಟ್ಟಂಥ 8 ಯೋಗಕಾರಕ ಗ್ರಹಗಳ ಭಾವಫಲಗಳ ವಿಚಾರ ತಿಳಿಸಿದ್ದೀನಿ. ನೆಕ್ಸ್ಟ್ ವೃಷಭ ಲಗ್ನದ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.